ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರಮಾರು ಗದ್ದೆಯಲ್ಲಿ ಮಾರ್ಚ್ 1 ಮತ್ತು 2ರಂದು ನಡೆಯುವಂತಹ 32ನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳಕ್ಕೆ ಸೋಮವಾರ ಕೆರೆ ಮುಹೂರ್ತವನ್ನ ನೆರವೇರಿಸಲಾಯಿತು. ಬೆಳಿಗ್ಗೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೋಟಿ ಚೆನ್ನಯ್ಯ ಕಂಬಳ ಸಮಿತಿ ವತಿಯಿಂದ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿ ಸೇವೆ ಸಲ್ಲಿಸಲಾಯಿತು. ಬಳಿಕ ದೇವರಮಾರು ಗದ್ದೆಯಲ್ಲಿರುವ ಕ್ಷೇತ್ರದ ಮೂಲ ನಾಗ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ಇದಾದ ಬಳಿಕ ಕಮಲದ ಕೆರೆಯ ಮಂಜುಟ್ಟಿಯಲ್ಲಿ ನಿಂತು ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು. ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಪಂಜಗುಡ್ಡೆ ಈಶ್ವರ್ ಭಟ್ ಅವರು ತೆಂಗಿನಕಾಯಿ ಹೊಡೆಯುವ ಮೂಲಕ ಮುಹೂರ್ತವನ್ನ ನೆರವೇರಿಸಿದ್ರು. ಕಮಲಾ ಕೆರೆಗೆ ಹಾಲು ಮತ್ತು ಎಲೆನೀರು ಸುರಿದು ಸುಮುಹೂರ್ತವನ್ನ ನೆರವೇರಿಸಲಾಯಿತು. ಇನ್ನೊಂದು ತಿಂಗಳಲ್ಲಿ ನಡೆಯುವ ಕಂಬಳಕ್ಕೆ ಪೂರ್ವಭಾವಿಯಾಗಿ ನಡೆಯುವ ಎಲ್ಲಾ ಕಾರ್ಯಗಳು ಮುಹೂರ್ತದ ಬೆನ್ನಲ್ಲೇ ನಡೆಯಲಿದೆ ಎಂದು ಪ್ರಕಟಿಸಲಾಯಿತು. ಪುತ್ತೂರಿನ ಕಂಬಳ ಈ ಬಾರಿ 32ನೇ ವರ್ಷದಲ್ಲಿ ನಡೆಯಲಿದೆ. ವಿನಯ ಕುಮಾರ್ ಸೊರಕೆ ಅವರು ಶಾಸಕರಾಗಿದ್ದಾಗ ಅವರ ಮುಂದಾಳತ್ವ ಮತ್ತು ಉದ್ಯಮಿ ದಿವಂಗತ ಜಯಂತ್ ರೈ ಅವರ ನೇತೃತ್ವದಲ್ಲಿ ಕೋಟಿ ಚೆನ್ನಯ್ಯ ಜೋಡುಗೆರೆ ಕಂಬಳ ಆರಂಭಗೊಂಡಿತ್ತು. ಪ್ರಸ್ತುತ ಕರಾವಳಿಯ ಪ್ರತಿಷ್ಠಿತ ಕಂಬಳಗಳಲ್ಲಿ ಒಂದಾಗಿ ಹೆಸರುವನ್ನ ಪಡೆದಿದೆ. 200ಕ್ಕಿಂತಲೂ ಅಧಿಕ ಜೋಡಿ ಕೋಣಗಳು ಭಾಗವಹಿಸುವಂತಹ ನಿರೀಕ್ಷೆ ಕೂಡ ಇದೆ. ಈ ಬಾರಿ ಕಂಬಳ ನಡೆಯುವ ಸಂದರ್ಭದಲ್ಲೇ ಅದೇ ಕೆರೆಯಲ್ಲಿ ರಾಜ್ಯ ಮಟ್ಟದ ಕೆಸರುಗದ್ದೆ ಓಟ ನಡೆಸುವ ಚಿಂತನೆ ಕೂಡ ಇದೆ. ಕೆಲವೇ ದಿನಗಳಲ್ಲಿ ಇದರ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಕಂಬಳ ಸಮಿತಿ ಅಧ್ಯಕ್ಷರಾದ ಚಂದ್ರಹಾಸ್ ಶೆಟ್ಟಿ ಈ ಸಂದರ್ಭದಲ್ಲಿ ಹೇಳಿದರು. 24 ಗಂಟೆಯಲ್ಲಿ ಕಂಬಳ ಮುಗಿಸಬೇಕೆಂಬ ನಿಯಮ ಜಾರಿಯಲ್ಲಿದೆ. ಆದರೆ ಇತ್ತೀಚಿನ ಸಂದರ್ಭಗಳಲ್ಲಿ ಇದನ್ನ ಪಾಲಿಸಲು ಕಷ್ಟವಾಗ್ತಾ ಇದೆ. ಎಲ್ಲಾ ಕಂಬಳ ಕೂಟಗಳಲ್ಲೂ ಇದು ಅಸಾಧ್ಯವಾಗ್ತಾ ಇದೆ. 200ಕ್ಕಿಂತಲೂ ಅಧಿಕ ಜೋಡಿ ಕೋಣಗಳು ಭಾಗವಹಿಸುವ ಕಡೆ ಇದು ಕಷ್ಟ ಸಾಧ್ಯವೇ ಸರಿ. ಕಂಬಳದ ಅವಧಿ ವಿಸ್ತರಣೆಯಾದಷ್ಟು ಖರ್ಚು ವೆಚ್ಚಗಳು ಕೂಡ ಅಧಿಕವಾಗ್ತವೆ. 24 ಗಂಟೆಯಲ್ಲಿ ಮುಗಿಸಲು ನಾವು ಶಕ್ತಿ ಮೀರಿ ಪ್ರಯತ್ನಿಸ್ತೇವೆ ಇದ್ದೇವೆ ಎಂದು ನುಡಿದ್ರು. ಇನ್ನು ಪ್ರತಿ ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ನೀಡುವುದಾಗಿ ಸರ್ಕಾರ ಭರವಸೆಯನ್ನ ನೀಡಿದ್ದು, ಅದರಂತೆ ಪುತ್ತೂರು ಕಂಬಳಕ್ಕೂ 5 ಲಕ್ಷ ರೂಪಾಯಿ ಸಿಗಲಿದೆ. ವರ್ಷದಿಂದ ವರ್ಷಕ್ಕೆ ಕಂಬಳ ಆಯೋಜನೆಯ ವೆಚ್ಚ ಅಧಿಕವಾಗ್ತಿದೆ ಎಂದು ಹೇಳಿದ ಚಂದ್ರಹಾಸ್ ಶೆಟ್ಟಿ, ಪುತ್ತೂರು ದೇವಾಲಯದ ಅಭಿವೃದ್ಧಿಗೆ ತಯಾರಿಸಲಾದಂತಹ ಮಾಸ್ಟರ್ ಪ್ಲಾನ್ನಲ್ಲಿ ಹಾಲಿ ಕಂಬಳದ ಕೆರೆಯನ್ನ ಇನ್ನಷ್ಟು ಪಕ್ಕಕ್ಕೆ ಸರಿಸುವ ಯೋಜನೆ ಇದೆ. ಈ ಬಾರಿ ಇದೇ ಕೆರೆಯಲ್ಲಿ ಕಂಬಳ ನಡೆಯಲಿದೆ. ಮುಂದಿನ ವರ್ಷಕ್ಕೆ ಮೊದಲು ಮಾಸ್ಟರ್ ಪ್ಲಾನ್ ಜಾರಿಯಲ್ಲಿ ಕೆರೆ ಬದಿಗೆ ಸರಿಯಲಿದೆ. ಇದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಶಾಸಕ ಅಶೋಕ್ ರೈ ಅವರು ಈ ವಿಷಯ ನಮಗೆ ತಿಳಿಸಿದ್ದಾರೆ ಎಂದರು. ಇನ್ನು ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕುಲಾಲ್ ಪಿವಿ, ಪ್ರಮುಖರಾದ ಸುದರ್ಶನ್ ನಾಯಕ ಕಂಪ, ವಸಂತ್ ಕುಮಾರ್ ರೈ, ಶಿವರಾಮ್ ಆಲ್ವಾ, ಕೃಷ್ಣ ಪ್ರಸಾದ್ ಆಲ್ವಾ, ಜೋಕಿಂ ಡಿಸೋಜಾ, ವಿನಯ್ ಸುವರ್ಣ, ಶರತ್ ಕೇಪುಲು, ಮುರಳೀಧರ್ ರೈ ಮಂಟತಬೆಟ್ಟು, ಉಮಾಶಂಕರ್ ಪಂಗ್ಲಾಯಿ ಮತ್ತಿತರರು ಉಪಸ್ಥಿತರಿದ್ದರು.
ಪುತ್ತೂರು ಕೋಟಿ ಚೆನ್ನಯ ಕಂಬಳ ಸಮಿತಿದ ಮಾಂತೆರ್ಲ ಮತ್ತೆ ನಮ್ಮ ಪುತ್ತೂರು ಕೋಟಿ ಚೆನ್ನಯದ ಕಂಬಳ ಸಮಿತಿದ ಟ್ರೆಜರರ್ ಆದಿತ್ಯರು ಈಶ್ವರ ಭಟ್ರು ಆರೆಗ್ ಪುತ್ತೂರು ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಖ್ಯರು ಆರ್ನ ಕೈಟೇ ಈ ಸರ್ತಿ ಕಂಬಳದ ಒಂಜಿ ಕರೆ ಮೂರ್ತಲ ಆರ್ನ ಕೈಟಾಂಡು ಈ ಕಂಬಳ ಕೂಟಲ ಇನಾಗ್ರೇಷನ್ಲ ನಮ್ಮ ದುಂಬುಡ್ದು ಎಂದು ಮಲ್ತ ಏರು ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಆಪೇರ ಅಗ್ಲು ಈ ಕರೆ ನಮ್ಮ ಕಂಬಳದ ಉದ್ಘಾಟನೆ ಮಲ್ಪೆ ಅಂಚಿನ ಆ ಒಂಜಿ ಭಾಗ್ಯಲ ಇರೆ ಪಂಜಿಗುಡ್ಡೆ ಈಶ್ವರ ಭಟ್ಟಿ ಮೂಡುದು ಬತ್ತುಂಡು. ಈ ದಾದ ಬಂಡ ಮಾಲಿಂಗೇಶ್ವರ ದೇವರನ್ನ ಎದುರ್ದ ಕೋಟಿ ಚೆನ್ನೈ ಕಂಬಳ ಬಂಡ ದೇವರ ಮಾರ ಗದ್ದೆ ನಡಪ ಕಂಬಳ ಮಾಲಿಂಗೇಶ್ವರನ ಒಂಜಿ ಆಶೀರ್ವಾದಡು ಆರ್ನ ಆರ್ನ ಅಡಿಟ್ಟೇ ನಡಪುನಂಚಿನ ಕಂಬಳ ಏನಿಡ್ದು ಅದು ಈ ಕಂಬಳಗ್ ಒವ್ವೇ ಒಂಜಿ ಅಡೆತಡೆ ಇಜ್ಜಂದ ಲೆಕ್ಕ ಮಾಲಿಂಗೇಶ್ವರ ದೇವರು ನಾವು ಆಶೀರ್ವಾದ ಮಲ್ತೊಂದುಲ್ಲೆರ್. ಅಂಚ ಪುನಃ ನನ ಎಲ್ಲಂಜಿ ಮಾರ್ಚ್ 1 ನಡಪುನಂಚಿನ ಕಂಬಳಗ್ಲ ಮಾತೆರ್ನಲ್ಲ ಮಾತ ಪುತ್ತೂರುದ ಆಸುಪಾಸ ಧರ್ಮ ಮಾತ ಜಾತಿ ಧರ್ಮದಗ್ಲ ದೇವರನ್ನ ಆಶೀರ್ವಾದ ಕೇಳೊಂದು ಮಾತೆರ್ನಲ್ಲ ಪುತ್ತೂರುದ ಜನಕ್ಕಲ ಸಹಕಾರ ಕೇಳೊಂದು ಈ ಕಂಬಳ ಯಶಸ್ವಿ ಆದ ಮೂಡುದು ಬರಡಂದು ಬಂದು ನಿಂಗಳ ಮಾತೆರ್ನ ಪರವಾದ ಕೇಳೊಂದುಲ್ಲೆ. ಪತ್ರಿಕಾ ಮಾಧ್ಯಮದಾಗಲಿ ಒಂಜಿ ಪ್ರಚಾರ ಕೊರ್ನ ಇರ್ತದೆ ನಮ್ಮ ಕಂಬಳ ಬಾರಿ ಯಶಸ್ವಿ ಆದ ವಿಜೃಂಭಣೆ ನಡಪೇರ ಕಾರಣ ದಾದಾ ಬಂಡ ಪುತ್ತೂರ್ದ ಕಂಬಳ ಮಾತೆರ್ಲ ಪನ್ಪೆ ಏರು ಕಟ್ಟನಗ್ಲ ನಿಂಕ್ಲ ಪುತ್ತೂರ್ದ ಕಂಬಳ ಅಂಡ ಈ ಸರ್ತಿ ನಮ್ಮ ಒಂತೆ ಲೇಟ್ ಆಂಡ್ ದೇಪಲ ಜನವರಿ ಎಂಡ್ ಜನ ಫೆಬ್ರವರಿ ಆಪುಂಡು. ಇತ್ತೆ ಪನ್ನೊಂದುಲ್ಲೆ ನನ ಮಲ್ಲ ಮಲ್ಲ ಕಂಬಳ ಪೂರ ಆಂಡ ಲಾಸ್ಟ್ ಪುತ್ತೂರ್ದ ಕಂಬಳ ಒಂಜಿ ಎರು ಕಟ್ಟೋಡು ಅವು ಐತ ಒಂಜಿ ಇಂದುಂಡು ಮಾಂತೆರೆಗ್ಲ.